ಅಧಿಕಾರಿಗಳು ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋಕ್ಕಿಲ್ಲಿ ಕೆಲವೊಂದು ಉದಾಹರಣೆಗಳನ್ನ ಕೊಡ್ತೀನಿ. ಒಂದು, 2023-24 ಸಾಲಿನಲ್ಲಿ ಈ ಟಾಸ್ಕ್ ಫೋರ್ಸ್ ನಿರ್ವಹಣಾ ಅನುದಾನದಲ್ಲಿ ನನಗೊಂದು ರೂಪಾಯಿನೂ ಕೊಟ್ಟಿಲ್ಲ. ಬರೀ ಇದು ತಾಲೂಕುಗಳಿದ್ದಾವೆ, 4 ತಾಲೂಕು ಮಾತ್ರ ಕೊಟ್ಟವೆ. ಅದ್ರ ಜೊತೆಯಲ್ಲಿ ಹೊಸ ಕ್ರಿಯಾ ಯೋಜನೆಯನ್ನು ಮಾಡ್ತಾರೆ. ಇಲ್ಲಿ ಈಗ ವಿಧಾನಸಭಾ ಹೆಸರು ಮಾತ್ರ ಹಾಕ್ತಾರೆ, ಬೇರೆ ವಿಧಾನಸಭೆಗೆ ಅನುದಾನವನ್ನು ಕೊಡ್ತಾರೆ. ಇಲ್ಲಿ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರ ಅಂದರೆ ಚಾಮರಾಜ ತಾಲೂಕು ರೇಚಂಬಳ್ಳಿ ಮುಕ್ಕಳ್ಳಿ ಗ್ರಾಮ ಮಾರ್ಗವಾಗಿ ಬೂದಂಬಳ್ಳಿಗೆ ಹೋಗುವಂಥ ರಸ್ತೆ ಅಂತ ಕೊಡ್ತಾರೆ. ಅದೇ ರೀತಿ ಗುಂಡ್ಲುಪೇಟೆ ಅದು ಹೀಗೆ ಈ ರೀತಿ ನನಗೆ ಬರಬೇಕಾದ ಅನುದಾನಗಳು ನನಗೆ ಸಿಕ್ಕೇ ಇಲ್ಲ. 2023-24 ಸಾಲು ಸಿಕ್ಕಿಲ್ಲ, 22-23ರಲ್ಲೂ ಸಿಕ್ಕಿಲ್ಲ. ಬರೀ ತಪ್ಪು ತಪ್ಪು ಮಾಹಿತಿನೇ ಕೊಟ್ಟಿದ್ದಾರೆ. ಇಲ್ಲಿ ಅನುದಾನ ಎಲ್ಲಿ ಏನು ಮಾಡೋದು, ಯಾವ ರೀತಿ ಖರ್ಚು ಮಾಡೋದು ಅನ್ನೋ ಮಾಹಿತಿ ಸರಿಯಾಗಿ ಕೊಟ್ಟಿಲ್ಲ. ಹಾಗಾಗಿ ನಾನು ಮಾನ್ಯ ಸಚಿವರಲ್ಲಿ ಇದು ಯಾವ ರೀತಿ ಸರಿ, ಅಧಿಕಾರಿಗಳನ್ನ ಸ್ವಲ್ಪ ಹದ್ಬಸ್ಲಿರ್ತಕ್ಕಂಥ ಕೆಲಸ ಆಗಬೇಕಾದ್ದೇನು ಅಂತ ನಾನು ಹೇಳ ಬಯಸ್ತೀನಿ. ಯಾಕಂದರೆ ನಾನು ಮೊನ್ನೆ ಮೊನ್ನೆ ನಮ್ಮ CS ಕೇಳಿದೆ ಯಾವುದೊಂದಕ್ಕೆ, ಅದು ನಾವೇ ಕಮಿಟಿಲಿದ್ದೀವಿ, ನಾವೇ ಮಾಡಿದ್ದೀವಿ ಅನ್ನೋ ಮಾತನ್ನು ನನ್ನ PA ಹೇಳಿ ಕಳಿಸಿದ್ರು. ಆಗ ನಾನು ಅದಕ್ಕೆ ಈ ಪ್ರಶ್ನೆಯನ್ನು ಹಾಕಿದ್ದು. ಬಹುಶಃ ಹಾಗಾಗಿ 2-3 ವರ್ಷದಿಂದ ಏನು 3 ಲಕ್ಷ 4 ಲಕ್ಷ 5 ಲಕ್ಷ ಕೊಡ್ತಕ್ಕಂಥ ಅನುದಾನಗಳು ನನಗೆ ಸರಿಯಾಗಿ ಸಿಕ್ಕಿಲ್ಲ. ಅದಕ್ಕೆ ಸರಿಯಾಗಿ ಮಾನ್ಯ ಸಚಿವರು ಉತ್ತರ ಹೇಳಬೇಕು ಅಂತ ಬಯಸ್ತೀನಿ.
ಮಾನ್ಯ ಅಧ್ಯಕ್ಷರೇ, ಅವರ ಪ್ರಶ್ನೆ ಹಾಗೂ ಉತ್ತರ ಭಾಳ ಸ್ಪಷ್ಟವಾಗಿದೆ. ಯಾಕಂದರೆ ನಮ್ಮದು ಪಂಚಾಯತ್ ವಯಸ್ಸೇ ನಾವು ಅಲೋಕೇಟ್ ಮಾಡೋದು. ನಿಮ್ಮ 15ನೇ ಹಣಕಾಸು ಇರ್ಬೋದು, TP ಇರ್ಬೋದು, ZP ಇರ್ಬೋದು. ಟಾಸ್ಕ್ ಫೋರ್ಸ್ನಲ್ಲಿ ಮಾನ್ಯ ಸದಸ್ಯರು, ಹಿರಿಯ ಸದಸ್ಯರು ಏನು ಕೇಳಿದ್ದಾರೆ ಅದನ್ನು ನಾನು ಪರಿಶೀಲನೆ ಮಾಡಿ ಅವ್ರು ಹೇಳ್ತೀನಿ. ಯಾಕಂದರೆ ಟಾಸ್ಕ್ ಫೋರ್ಸ್ ವಿಚಾರ ಇದರಲ್ಲಿ ಬಂದಿಲ್ಲ ಅಧ್ಯಕ್ಷರೇ. ಅದು ಹೊರತುಪಡಿಸಿ ಅವರ ಕ್ಷೇತ್ರಕ್ಕೆ ಸೀಮಿತವಾಗೇ ನಾವು ಉತ್ತರವನ್ನು ನಾವು ಕೊಟ್ಟಿದ್ದೀವಿ. ಇನ್ನು ಹೆಚ್ಚೇನಾದರೂ ಅನುದಾನ ಬಗ್ಗೆ ಅವ್ರ ಮಾನ್ಯ ಸದಸ್ಯರು ಕೇಳ್ತಾ ಇದ್ದರೆ ಅದನ್ನು ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನು ಪೂರ್ಣಗೊಳಿಸುವ ಕೆಲಸ ನಾವು ಮಾಡ್ತೀವಿ ಅಧ್ಯಕ್ಷರೇ. ಆದರೆ ಅವರೇನು ಬಹುಶಃ ಮೊನ್ನೆ ಒಂದು ST ಇದಕ್ಕೆ ಒಂದು ರೋಡನ್ನು ಕೇಳಿದ್ರು ಅಧ್ಯಕ್ಷರೇ, ಅದು ಒಂದು ಪೆಂಡಿಂಗ್ ಇದೆ ನನ್ನ ಅನಿಸಿಕೆ ಪ್ರಕಾರ. ಯಾಕಂದರೆ ಅದು ಈ ನಿಮ್ಮ ಪ್ರಶ್ನೆಯಲ್ಲಿ ಇಲ್ಲ ಸರ್ ಅದು. ಬಟ್ ಅದು ನನ್ನ ಮಾನ್ಯ ಸದಸ್ಯರ ಹತ್ರ ಮಾತನಾಡ್ಕೊಂಡು ಅದೇನಾದರೂ ಲೋಪಗಳಾಗಿದ್ದರೆ ನಾನು ಸರಿಪಡಿಸ್ತೀನಿ ಅಧ್ಯಕ್ಷರೇ.
ಇಲ್ಲ ಮಾನ್ಯ ಸಚಿವರು, ನಾನು ಅದನ್ನು ಕೇಳ್ದೆ ಇಲ್ಲ. 2023-24 ಸಾಲಿನಲ್ಲಿ 3054ನಲ್ಲಿ ನೋಡಿ, ಗುಂಡ್ಲುಪೇಟೆಗೆ 58 ಲಕ್ಷ ಕೊಟ್ಟವ್ರೆ. ಅದೇ ಕೊಳ್ಳೇಗಾಲ 14,96,000, ಹನೂರು 43 ಲಕ್ಷ, ಯಳಂದೂರು 9 ಲಕ್ಷ. ನನಗೊಂದು ರೂಪಾಯಿನೂ ಕೊಟ್ಟಿಲ್ಲ. ಇದನ್ನೇ ನಾನು ಕೇಳ್ತಿರೋದು, ಇನ್ನೇನಿಲ್ಲ.
ಇಲ್ಲ, 3054ನಲ್ಲಿ ಏನಾದರೂ ಲೋಪ ಇದ್ದರೆ ಸರಿಪಡಿಸ್ತೀವಿ ಅಧ್ಯಕ್ಷರೇ. ಆದರೆ ಕಳೆದ 3 ವರ್ಷದಲ್ಲಿ ಸುಮಾರು 72 ಕಾಮಗಾರಿಗಳನ್ನು ಅಲ್ಲಿ ನಾವು ತಗೊಂಡಿದ್ದೀವಿ. Various head of account 5054 ಇರ್ಬೋದು, ಫ್ಲಡ್ ರಿಲೀಫ್ ಇರ್ಬೋದು, CM special fund, SCP TSP, ಮತ್ತು ಈ ವರ್ಷವೂ ಕೂಡ 24 ಕಾಮಗಾರಿಗಳನ್ನು ನಾವು ತಗೊಂಡಿದ್ದೀವಿ. ಒಟ್ಟು 36 ಕೋಟಿ 79 ಲಕ್ಷ ರೂಪಾಯಿಯನ್ನು ನಾವು ನೀಡಿದ್ದೇವೆ ಕಳೆದ 3 ವರ್ಷದಲ್ಲಿ. ಮಾನ್ಯ ಸದಸ್ಯರದ್ದು ಏನಾದರೂ ಒಂದು ಸ್ಪೆಸಿಫಿಕ್ ವರ್ಕ್ ಇದೆ, ಅದನ್ನು ಕೂಡ ನಾವು ಮಾಡಿಸ್ಕೊಡ್ತೀವಿ ಅಧ್ಯಕ್ಷರೇ.
ಸರಿ, ಆಯ್ತು ಅಧ್ಯಕ್ಷ.